ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈಗಲೇ ಮಾಡಿ. ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವಕರು, ಪತ್ರಕರ್ತರು ಆಗಿರುವಂತಹ ಗೋಣಿ ಬಸಪ್ಪ ಕರ್ಕಿಹಳ್ಳಿರವರ ಕನ್ನಡ ಸ್ಫೂರ್ತಿ ನ್ಯೂಸ್ ಚಾನೆಲ್ನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕರ್ಕಿಹಳ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಹಲವು ಜಿಲ್ಲೆಗಳಿಂದ, ಹಲವು ಗ್ರಾಮಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಹಳ್ಳಿಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿ ಸಮಾಜಕ್ಕೆ ತಮ್ಮನ್ನು ತಾವು ಗುರುತಿಸಿಕೊಂಡಿರುವಂತಹ ಇಪ್ಪತ್ತು ಜನ ಸಾಧಕರನ್ನು ಗುರುತಿಸಿ ಸ್ಫೂರ್ತಿ ಸಾಧಕರು ಎನ್ನುವ ಗೌರವವನ್ನು ನೀಡಿ ಅವರು ಮಾಡಿರುವಂತಹ ಸಾಧನೆಗಳು ಮತ್ತು ಸಮಾಜಮುಖಿ ಕೆಲಸಗಳನ್ನು ಮುಂಭಾಗದ ಪ್ರೇಕ್ಷಕರಿಗೆ ಮತ್ತು ಸಮಾಜಕ್ಕೆ ತಿಳಿಸುವಲ್ಲಿ ವೇದಿಕೆ ಸಾಧಕರು ಮಾತುಗಳನ್ನು ಆಡಿದರು.
ಮಾಡ್ತಕ್ಕಂಥದ್ದು ನಮ್ಮ ಒಂದು ಕರ್ತವ್ಯ ಅಂತ ಹೇಳಿ ಇಷ್ಟಪಡ್ತೀನಿ. ಜೊತೆಗೇನೆ ಮತ್ತೋರ್ವ ಸಾಧಕರಾಗಿರ್ತಕ್ಕಂಥ.
ಜೊತೆಗೆ ಕಾರ್ಯಕ್ರಮದ ರೂವಾರಿಯಾದಂತಹ ಗೋಣಿ ಬಸಪ್ಪ ಕರ್ಕಿಹಳ್ಳಿಯವರ ಸಾಧನೆ ನೋಡಿ ಹಾಡಿ ಹೊಗಳಿ ಅವರ ಗುಣಗಾನವನ್ನು ವೇದಿಕೆಯಲ್ಲಿ ಸಾಧಕರು ಸಂತಸ ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಾಧಕರು ಆಗಿರುವಂತಹ ಹಾಸ್ಯ ಹಾಗೂ ಕಿರುತೆರೆ ಕಲಾವಿದರು ದುರ್ಗಪ್ಪ ಕಂಬಳಿ, ಶರಣಪ್ಪ ಜಡೆ, ರಮೇಶ್ ಮೈನಹಳ್ಳಿ, ಎನ್ ಸದ್ದಾಂ ಬಳ್ಳಾರಿ, ಪರಶುರಾಮ್ ಬೋದಿಹಾಳ್ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಕನ್ನಡ ಸ್ಫೂರ್ತಿ ನ್ಯೂಸ್ ಮೂರನೇ ವರ್ಷದ ಕಾರ್ಯಕ್ರಮ ತುಂಬಾ ಸ್ಫೂರ್ತಿದಾಯಕ ಕಾರ್ಯಕ್ರಮ ಎನ್ನುವಂತೆ ನೆರವೇರಿತು.
ಅಂತ ಒಂದು ಸಾಧನೆಯನ್ನ ಈ ಗ್ರಾಮದ ಒಬ್ಬ ಯುವಕ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಅತ್ಯಂತ ಸೂಕ್ತವಾದಂಥದ್ದು. ಅವರಿಗೆ ಒಂದು ಅಭಿನಂದನೆಗಳನ್ನ ನಾ ವೇದಿಕೆ ಮೂಲಕ ಸಲ್ಲಿಸ್ತೇನೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಪ್ರತಿಯೊಂದು ಅವ್ರದ್ದು ಕೂಡ ಒಂದು ಸಾಮಾಜಿಕ ಸೇವೆನೆ. ಇವತ್ತು ಇವ ಈ ನ್ಯೂಸ್ ಚಾನೆಲ್ ಮಾಡಿ ನಡೆಸೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ ಇದೆ. ಸಾಕಷ್ಟು ಬುದ್ಧಿ ಕೆಲಸ ಸಮಯವನ್ನು ಕೊಟ್ಟು ಅದಕ್ಕಾಗಿ ನಾವು ಜೀವನವನ್ನು ತ್ಯಾಗ ಮಾಡ್ಬೇಕಾಗತ್ತೆ. ಅಂತ ಒಂದು ಜೀವನವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಸಹಕಾರ ಮಾಡೋಣ.